ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಂದ್ರೆ ಹೋಪ್ಲೋರ್ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನೈ ನೋಡ್ರಿ, ನಮ್ಮ ಮನ್ವಿತ ಲೈಟ್ ಬಿಡಾಕಂತಾಳ ಮಾರಿಗೆ. ಬಂದ್ ಮಾಡ ನೀತ.
ಮಮ್ಮಿ, ಹಿಂದಿನ ಬ್ಯಾಕ್ ಗ್ರೌಂಡ್ ವಿಡಿಯೋ ಚಂದ ಇರ್ಲಿ ಅಂತ ಮಾಡಾಕತ್ತ.
ಹಾಂ, ಏನಿಲ್ಲ, ಈಗ ಚಂದನ ಬಿಡಕತ್ತಾಳ. ನೀ ಬಂದ್ ಮಾಡ. ತಾತಾಗ ಬೇಕಾದ ಲೈಟ್ ಹೊಲಾಗ ಬಂದ್ ಮಾಡಿ ಸಾಕಿಲ್ಲ ಇಡ್ಬಾ.
ನಾವು ಅಂತ ತರ್ಬೇಕು ಮಮ್ಮಿ ಇಂತ ಕಪ್ ಕಪ್.
ನಮ್ಗೆ ಎದಕ್ ಬೇಕಾದ? ನಮಗೆ ಅವಶ್ಯ ಇಲ್ಲದ.
ನಮಗ ಅವಶ್ಯಕ ಐತಿ.
ಹೊಲ್ಲಾಗ ಯಾರು ಕೆಲಸ ಮಾ ಹೊಲ ಕೆಲಸ ಮಾಡ್ತಾರಲ್ಲ, ನೀರ್ ಹಾಸಕ್ ಬೇಕಿದು. ಇನ್ನು ಹೆಡ್ಲೈಟ್ ಅದು ತಲೆಗೆ ಹಾಕೊಂಡು ನೀರ್ ಹಾಸ್ತಾರ, ಕತ್ಲಿರ್ತೈತಲ್ಲ.
ಅಲ್ಲ ಮಮ್ಮಿ, ನಮಗ್ ಬೇಕಾಗಿರೋದು ವಿಡಿಯೋಗ, ಹಿಂದ ಬ್ಯಾಕ್ ಗ್ರೌಂಡಿಗೆ.
ಹ್ಮ್ ಜನಕ್ಕೆ ಬ್ಯಾಕ್ಗ್ರೌಂಡಿಗೆ ಏನಾಗೈತಿ, ನಮ್ಗೆ ಹೆಂಗಿರುತ್ತೆ ಹಂಗೆ ನ್ಯಾಚುರಲ್ ಆಗಿ ಮಾಡ್ತೀವಿ. ಸೊ ಬರ್ರಿ, ಇವತ್ತಿನ ಡೇ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. ಹೆಂಗೆ ಹೋಗುತ್ತೆ ಏನೋ ಅಂತಂದು ನೋಡೋಣ ಅಂತ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೇರ್ ಮಾಡ್ಕೊತೀನಿ ಅಂತ. ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡಿರಿ. ಈ ಮೇಡಮ್ ಅವ್ರು ನೋಡ್ರಿ ಏನು ಮಾಡಕತ್ತಾರ.
ಚಿಕ್ಕಮ್ಮನ ಆಟ ಆಡಕತ್ತೀನಿ. ಹ್ಮ್, ಆಟ ಆಡಕತ್ತೀನಿ.
ಮೇಡಮ್ ಅವ್ರು ಏನು ಮಾಡಕತ್ತೀರಿ?
ರೊಟ್ಟಿ ಮಾಡಕತ್ತೀನಿ.
ಮಂಜು ಬಂದು ಬರಕತ್ತೈತಿ. ಹ್ಞೂ ಏನು ಮಾಡಕತ್ತೀರಿ ಮೇಡಮ್ ಅವ್ರ?
ರೊಟ್ಟಿ ಮಾಡಕತ್ತೀನಿ ನೋಡು.
ರೊಟ್ಟಿ ಮಾಡಕಂತೀರಿ. ಏನೇನು ಮಾಡಿದ್ರಿ ಎದ್ದು?
ನಾ ಎಲ್ಲ ಮಾಡಿ, ಅನ್ನ ಮಾಡಿ, ಪಲ್ಯ ಮಾಡಿ, ಸಾರು ಮಾಡಿ.
ವಾ ಶಬಾಷ್. ನೋಡ್ರಮ್ಮ, ತಂಗಿ ಎದ್ದು ಎಲ್ಲ ಅಡಿಗೆ ಎಲ್ಲ ಕೆಲಸ ಮುಗ್ಸ್ಯಾಳ, ರೊಟ್ಟಿ ಒಂದಿಟ್ಟ.
ಚಿಕ್ಕಮ್ಮ ಏನೂ ಮಾಡಿಲ್ಲ, ಅಜ್ಜಿ ಮಾಡಿದ. ಏನಂತ ಶಬಾಷ್ ಕೊಡಬೇಡ.
ಹೌದಾ? ಅಲ್ಲಿ ಓ ಮಾಡ್ಯಾಳ.
ಅಜ್ಜಿ ಮಾಡಿ. ಹ್ಮ್, ಅವ ಮಾಡಿ.
ಹ್ಞೂ ನಮ್ಮ ಅಪ್ಪರನ್ನು ಹೊಲಾಗಿದ್ದ ಬಂದಿಲ್ಲ, ಸೊ ಇನ್ನ ಬರ್ತಾರ. ಸೊ ತಂಗಿ ಅಂತ ಈಗ ರೊಟ್ಟಿ ಮಾಡಾಕಂತಾಳ ನಮ್ಮ ಅರವಿಂದ್.
ನೋಡಿಲ್ಲ, ನಿನ್ಕಿ ಜಲ್ದಿ ನಾ ಎದ್ದೆ, ನನ್ಕಿ ಜಲ್ದಿ ಅರ್ವಿನ್ ಎದ್ದಾನ.
ಹ್ಞೂ ಹ್ಞೂ ಎದ್ದು ಏನು ಮಾಡಿದ್ರಿ?
ನಾನು ಅಂಕುರ ಅದ ಮಾಡೆಲ್ಲ ಕ್ಲೀನ್ ಮಾಡಿ.
ಮಾಡಾಕ್ ಕ್ಲೀನ್ ಮಾಡಿ. ಹಾಂ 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 ತಮ್ಮ ಕಾಲೇಜ್ಗೆ ರೆಡಿ ಆಕತ್ತನ? ಯಾರ ಫೋನ್ ಎತ್ತಲಿಲ್ಲ? ಜಾಗಕ್ಕೆ ಹೋಗ್ಯಾನ ಹಂಗಾರ. ನೀ ಏನು ಮಾಡಕತ್ತಿ? ಆ ಫೋನ್ ಹಚ್ಚಕ್ಕೆ ಹೇಳ್ತಾನೆ, ಹೇಳಿ ಹೇಳ್ತೀನಿ ನಾನು. ಏನಿಲ್ಲಪ್ಪ, ನಮ್ಮ ದಗದೇನ. ಹ್ಞೂ ಹಾಂ, ನಮ್ಮ ದಗದೇನೈತಿ. ಹ್ಞೂ ಏನೈತಾರ ಮಾಡಿದ್ರ ರಗಡು? ಹ್ಞೂ ಮಾಡಿದ್ರ ಅದ ಏನು ರಗಡ ಐತಿ? ಏನೈತಿ ಹೇಳ ಒಂದಿಟ್ಟು ಕಲ್ಕೊಂತೀನಿ. ಅದ್ರ ರಗಡ ಐತಿ ಅಂದೆಲ್ಲ ಮರ್ತೀನಿ. ಏನ್ ರಗದೈತೆ ಅನ್ನೋದ ಮರ್ತು ಬಿಟ್ಟಿನಿ. ಅದಕ್ಕನ್ನ ಸ್ವಲ್ಪ ನೀ ದ್ಯಾಸ್ ಮಾಡಂತಂದು, ಏನೈತಿ ಅಂತಂದು ದ್ಯಾಸ್ ಮಾಡಂತಂದು ಹೇಳಾಕತ್ತೀನಿ. ಮತ್ತ ಅರುಬರು ಇರಂಗಿಲ್ಲ ಮನುಷ್ಯ ಅಂದಿಂದ.
ಯಾಕೆ ಜಾತ್ರೆಗೆ? ಮತ್ ನೀ ನೀ ಬರ್ಲಿಲ್ಲ ಅಂದ್ರ ತೇರ ಮುಂದಕ್ಕೆ ಹೋಗಲ್ಲ ಅದ. ಅದು ನೀನು ಅಲ್ಲಿ ಹೋಗಿ ನೀನು ಅದು ತೇರಿನ ಹಗ್ಗ ಹಿಡಿದ್ರನ ಅದು ಹೋಗದ ಮುಂದಕ್ಕ. ಹ್ಮ್ ಹಾ, ಅಲ್ಲ, ಆ ಆ ತೇರ್ ಮುಂದಕ್ಕೆ ಹೋಗ್ಲಿಲ್ಲ ಅಂದ್ರು ನಮ್ಮ ಮನೆ ತೇರ್ ಮುಂದಕ್ಕೆ ಹೋಗಲ್ಲ. ಏ, ನೀನು ಇಂಪಾರ್ಟೆಂಟ್ ಅದ್ಯಪ್ಪ. ಓಹೋ, ಸುಮ್ ಕುಂದ್ರ ಅಲ್ಲಿ. ಇಂಥದೆಲ್ಲ ಹೊಡ್ಯಕ್ ಏನು ಕಮ್ಮಿ ಇಲ್ಲ ಅಲ್ಲಿ. ಹ್ಞೂ, ಊರ್ ಬಿಟ್ಟು ಓದೋಡ್ಸಿ ನೀನು, ಉದ್ಧಾರ ಆಗ್ ನೀನು ಅಂತ ಓಡ್ಸಿವಿ. ಉದ್ಧಾರ ಆಗಂತಂದು ಕಳ್ಸಿವೆ. ಹಿಂಗೇನಾರ ಹಿಂಗೇನಾರ ಜಾತ್ರೆ ತೇರು ಫಂಗ್ ಹಿಂಗ ಫಂಕ್ಷನ್ ಹಿಂಗಿದ್ದಾಗ ಬರ್ಬೇಕು, ಫ್ಯಾಮಿಲಿ ಜೊತೆ ಇರ್ಬೇಕು, ಮತ್ ಹೋಗ್ಬೇಕು ನಿಮ್ ಉದ್ಯೋಗಕ್ಕೆ ನೀವು. ಹ್ಮ್, ಹೌದಪ್ಪ. ಈಗ ಎಲ್ಲಾರು ಬ ಬಂದಿರ್ತಾರ, ಬರ್ಬೇಕಿಲ್ಲ ನೀ ಇದ್ರನ ಚಂದ. ನಾವೆಲ್ಲ ಯಾವಾಗ ಬಂದಿರ್ತೀವಿ, ನೀ ಯಾವಾಗ ಬರ್ಬೇಕಪ್ಪ, ನಮ್ಮ ಅಕ್ಕ ತಂಗಿಯರ್ ಬಂದಿರ್ತಾರ ಅಂತಂದ. ಹ್ಮ್, ಹೌದಪ್ಪ. ಅಲ್ಲ, ಮತ್ತ ನಾ ಒಂದಿಟ್ಟು ಫೋನ್ ಹಚ್ಚಿರಲ್ಲ, ಜಾತ್ರೆ ಐತಿ ಬಾ ಅಕ್ಕ ಊರಿಗೆ ಅಂತಂದು. ಹ್ಮ್ ಉಲ್ಯಪ್ಪ ಯಾಡು ಅಲ್ಲ, ಉಲ್ಯಪ್ಪ ಇನ್ನು ಹದಿನೈದು ದಿನ ಇಪ್ಪತ್ತು ದಿನ ಮುಂದಿರುತ್ತನ ಫೋನ್ ಹಚ್ಚನ, ಯಾಕ ಜಾತ್ರೆ ಐತಿ ಬಾ ಯಾವಾಗ ಬರ್ತಿ ಅಂತೇಳಿ. ಮತ್ ಈಗ ನಾ ಒಂದ್ ನಾಲ್ಕ್ ದಿನದ ಹಿಂದನು ಫೋನ್ ಹಚ್ಚಿದ್ದ, ಯಾಕ ಜಾತ್ರೆ ಐತಿ ಯಾವಾಗ ಬರ್ತಿ ಅಂತ ಹೇಳಿ. ಯಾಡ ಈಗ ನಿನ್ನಿಲ್ಲ, ಮೊನ್ನೆ ಹಚ್ಚಿದ್ ನೋಡಿ ಎರಡ್ ದಿನದ ಹಿಂದ. ಹೇ, ಅವಂದು ಅವಂದು ಪದ್ಧತಿ ಏನೈತವ ಕರ್ದ, ನಿಂದ್ ಪದ್ಧತಿ ಪ್ರಕಾರ ನೀನು ಕರಿಬೇಕಾ? ಏನಿಲ್ಲ ಅಲ್ಲೇ. ಏನಿಲ್ಲ ಅಲ್ಲಿ, ಎಲ್ಲಾ ಸೋಮವಾರ ಕರಿಬೇಕ್ ನಮಗ. ಹಾ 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 ಏನಿಲ್ಲಲ್ಲ, ಅವ ಹೆಂಗ್ ಕರಿತಾನ ನೋಡು, ಅವಂದು ಹಂಗ ಇದ್ದ. ತಡಿ, ನಿನ್ನಂಗನ ಬರ್ತೀನಿ ಈಗ. ಹ, ನೀ ಊರಾಗಿರ್ಲಿ ಬಿಡ್ಲಿ. ಆ ಅವ್ ತಡಿ, ನೀ ಹೆಂಗ್ ಥಿಂಕ್ ಮಾಡಿದೆ, ಅವನು ನಿನ್ನಂಗನ ಥಿಂಕ್ ಮಾಡಿದ. ಅಪ್ಪ ಹೋದಾರಲ್ಲ, ನಾ ಯಾಕೆ ಹಚ್ಬೇಕು, ನಮ್ದೇನ್ ಮದುವೆ ಆಗೈತೆ ಬಿಟ್ಟೈತೆ ಅಂತಂದ್ ಅವನು ಅವನ್ ಮೈಂಡ್ನಾಗ ನಿನ್ನಂಗ ಬಂದಿತ್ತಂದ್ರ ಹಾ ಅವನು ಕರಿತಿದ್ದನ. ಏನಿಲ್ಲ ಅಲ್ಲೇ. ಹಾ, ಕೈಯಾಗ ಒಂದ್ ಫೋನ್ ಇರ್ತೈತಿ, ಹಚ್ಚಾಕೇನು. ಓ, ಸುಮ್ ಕುಂದ್ರಲ್ಲಿ ಸಾಕ. ಹಾ ಹ್ಮ್.
ಹ್ಮ್ ಅದ ಜಾತ್ರೆಗೆ ಬರೋದು, ನಾವೆಲ್ಲ ಬಂದಿರ್ತೀವಿ ಅಂತ ಅಕ್ಕ ಅಕ್ಕ ತಂಗಿಯರ್ ಜೋಡಿ ಇರಾಕಂತೆ ಬರ್ಬೇಕು ಜಾತ್ರೆಗೆಲ್ಲ, ನಾವೆಲ್ಲರೂ ಕೂಡ್ತೀವಂತೆ ಬರ್ಬೇಕು. ಹ್ಮ್ ಜಾತ್ರೆಗೆ ಒಟ್ಟ ನಮ್ ಜೋಡಿ ಇರ್ತಿಲ್ಲ ಸಾಕು. ಆ ಹ್ಮ್ ನಿನ್ ಕೆಲ್ಸನ ಅಕ್ಕವು, ಜಾತ್ರೆ ಜಾತ್ರೆನೂ ಆಗತ್ತ, ನಮ್ ಜೊತೆ ಇದ್ದಂಗನು ಆಗತ್ತ, ಎಲ್ಲಾನು ಆಗುತ್ತಿಲ್ಲ. ಹ್ಮ್ ಹಂಗಾರ ನೀ ಹೆಂಗ ಹೇಳ್ತಿ, ನಿನ್ನಂಗ ನಾವು ಬರ್ತೀವ, ಹಂಗಾರ ನಾವು ಜಾತ್ರೆಗ್ ಬರ್ಲ, ನಿನ್ನಂಗನ ಬರ್ತೀವಿ. ನಮ್ದು ಗಂಡ ಮಕ್ಳು, ನಮ್ದು ಮನಿ ಸಂಸಾರ ನಮ್ದು ಇರ್ತೈತಿ. ನಿನ್ನಂಗ ಯೋಚನೆ ಮಾಡ್ಕೊಂತ ಕುಂತ್ರ ನಾವು ಬ ಏನ್ ಹೋಗುದ್ ಬಿಡ, ಅದ ಜಾತ್ರೆ ಅದ ಇದಲ್ಲ ಅಂತಂದ್ ನಾವು ನಿನ್ನಂಗ ಅನ್ಕೊಂತ ಕುಂತ್ರ ಹೆಣ್ಮಕ್ಳು. ಹ್ಮ್ ಹ್ಮ್ ಏನಾರ ಮಾಡಪ್ಪ. ಹ್ಮ್ ನಾ ಈಗ ಊರಾಗನ ಅದೀನಿ ಪುಣ್ಯಾತ್ಮ. ಈ ಸದ್ದ ಈಗ ಮನೆಯೊಳಗೆ ಹೆಜ್ಜೆ ಇಟ್ಟೆ ಫೋನ್ ಹಚ್ಚಿದಿ. ಕನಸ್ನಾಗೆಲ್ಲ ಈಗ ಊರಾಗನ ಅದೀನಿ ನಾನು. ನಂಬೇಡ ಬಿಡ ಹಂಗಾದ್ರ.
ಅಷ್ಟಿದ್ದೀರ ವಿಡಿಯೋ ಕಾಲ್ ಮಾಡನ್.
ಆ, ಅಷ್ಟಿದ್ರ ಈಗ ವಿಡಿಯೋ ಹಾ ವಿಡಿಯೋ ಕಾಲ್ ಮಾಡ. ನಾ ನೀ ಊರಾಗಿದ್ರ ನೀನು ಎಲ್ಲ ಊರಾಗ ಏನ್ ನಡೀತೈತೆ ಎಲ್ಲ ಹೇಳ್ತಿದ್ದೆ ಅಂದಿಲ್ಲ ನೀನು. ವಿಡಿಯೋ ಕಾಲ್ ಮಾಡ, ನೀ ವಿಡಿಯೋ ಕಾಲ್ ಮಾಡ. ಹ್ಮ್ ಹೇಳ. ಹ್ಮ್ ಅದ ಹೇಳಿ, ಊರಾಗ ಏನ್ ನಡ್ದೈತಿ? ಹಾ ಅಯ್ಯ ವಿಠಲಪ್ಪನ ಜಾತ್ರೆಗ್ ನಾವ್ ಎಲ್ಲಾರು ಹೋಗಿ ಊಟ ಮಾಡಿ ಬಂದಿವಿ. ಅದು ಊಟ ಸಜ್ಜಕ ನಮ್ ಕಡೆ ಸ್ಪೆಷಲ್ ಗೊತ್ತಲ್ಲ, ಅನ್ನ ಸಾರು, ಉದುರ್ ಸಜ್ಜಕ, ಬದ್ನಿಕಾಯಿ ಪಲ್ಲೆ.
ಬದ್ನಿಕಾಯಿ ಪಲ್ಯ,
ಅದು ಅಲ್ಲೋಗಿ ನೋಡ್ ಬರ್ತೀನಿ ಯಾರ್ ಮಾಡ್ರ ಅಂತಂದು. ಉದುರ್ ಸಜ್ಜಕ ಮಾಡ್ರ, ಬದ್ನಿಕಾಯಿ ಪಲ್ಯ, ಅನ್ನ ಸಾರು.
ಚಪಾತಿ. ಈ ಸಲ ಚಪಾತಿ ಹಾಕಿಲ್ ಮಮ್ಮಿ.
ಆ ಅದಕ್ಕೆ ಸಜ್ಜಕಕ್ಕನ ಉದುರ್ ಸಜ್ಜಕ ಅಂದೆ ನಾನು. ಅದು ಅದು ಬ್ಯಾರೆ ಬ್ಯಾರೆ ಅಲ್ಲ, ಉದುರ್ ಸಜ್ಜಕ ಅಷ್ಟ. ಏ ಬಿಡು ಬಿಡು, ಅದಕ್ಕೆ ವಿಡಿಯೋ ಕಾಲ್ ಮಾಡಂದೆ ನಿನಗ. ಹ್ಮ್ ಏ
ಗೋಧಿ ಹುಗ್ಗಿ ಮಾಡಿರಕಿಲ್ಲ.
ಗೋಧಿ ಹುಗ್ಗಿ ಮಾಡಿಲ್ಲ, ಉದುರ್ ಸಜ್ಜಕ ಮಾಡ್ರ ಶನಿವ.
ಅದ ನೀನು ವಿಡಿಯೋ ಕಾಲ್ ಮಾಡಂದಿಲ್ಲ ನಾ ನನಗ. ಹಾ, ಅದಕ್ಕೆ ನಿನಗೆ ಈಗೆಲ್ಲ ಪ್ರೂಫ್ ಬೇಕಿಲ್ಲ ನಿನಗ, ಅದಕ್ಕೆ ವಿಡಿಯೋ ಕಾಲ್ ಮಾಡಂದೆ. ಹ್ಮ್ ಜಾಗಕ್ಕೆ ಏನೋ ಜಾಗಕ್ಕೆ ಹೋಗಿ ಬ ಬಂದಿರ್ತಾನವ ಈಗ. ಅಲ್ಲ, ವಿಡಿಯೋ ಕಾಲ್ ಮಾಡಕ್ ಆಗಲ್ಲ ನಿನಗ? ತಾತ ಕರೆಕತ್ತಾನ. ಏ ಅಪ್ಪ ಬಂದಾನ ಈಗ, ಸಿ ಸದ್ದ ಬಂದಾನ.
ಬಾ, ಅಷ್ಟಿದ್ದಿರ್ಬ ತಾತನ ಕೈಯ ಕೊಡು ಬಾ ಮಮ್ಮಿ.
ತಾತನ ಕೈ ಅಪ್ಪನ ಕೈ ಕೊಡ್ತೀನಿ ಬಾ ಇಲ್ಲಿ ಮಾತಾಡಕಂತೆ.
ಈಗ ಮತ್ತೆಲ್ಲ ಫೋನ್ ಹಚ್ತೀನಿ.
ಅಪ್ಪ ಬ್ಯುಸಿ ಅದಾನ ಈಗ. ಏನು ಪಲ್ಯ ಮಾಡಿ? ಅವ್ರಿಕಾಳು ಅವ್ರಿಕಾಳು ಅನ್ವಿತಾರ ನೋಡ್ರನ?
ಇಲ್ಲ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ಸಾರು ಇದ್ರದ್ದು
ಸಾರು
ಮೊಸರು ಐತೆನಾ?
ಹ್ಞೂ, ತೆಗ್ದಿನ ಮೊಸರು.
ಕಟ್ಕೊಡ್ಬೇಕು ಕೈಯಾಗ.
ಹ್ಞೂ
ನಾವು ಹಾಕಿದ್ದೀಗ.
ಹ್ಞೂ ಕೊಡ್ತೀನಿ ರೀ.
ಏ.
ಇವನ್ನ ತಿನ್ನಕಟ್ಟ ಅಲ್ಲಿ ಮ್ಯಾಗ ಒಂದಿಷ್ಟು ಕಟ್ಟ.
ಕಟ್ರಿ. ನೀ ಈ ಕಟ್ ಬೇಕಾದ್ರೆ ಕಟ್ ಕೊಡು ಹೋಗೋಣ.
ನೀನು ಹೋಗ್ಕಿನ.
ಸೊ ಎಸ್ ಫ್ರೆಂಡ್ಸ್, ಸಡನ್ನಾಗಿ ಬೇಗ ಬೇಗ ರೆಡಿಯಾಗಿ ಊಟ ಮಾಡಿಕೊಂಡು ಗುಳೆಗುಡ್ಡಕ್ಕೆ ಹೊಂಟೀವಿ ನೋಡ್ರಿ. ನಾನು ಮತ್ತು ಅವ್ವ ಅಪ್ಪನ ಮೂರು ಮಂದಿ ಆಟೋ ಮಾಡಿಕೊಂಡು ಹೊಂಟೀವಿ. ಸೊ ಅಪ್ಪ ಮತ್ತು ಅವ್ವ ಹೊಕ್ಕಿನ ಅಂತಂದಿದ್ರು. ಇಲ್ಲ, ನಾನು ಹೋದ್ರಾಯ್ತು ಏನೇ ಅಂತಂದು ಹೊಂಟೀನಿ. ಇಲ್ಲ ಅಂತಂದ್ರೆ ನನ್ನ ಮನ್ಸಿಗೆ ಸಮಾಧಾನ ಆಗಲ್ಲ. ಏನಾಯಿತು ಏನಾಯಿತು ಅಂತ ಮತ್ತೆ ಮತ್ತೆ ಕಾಲ್ ಮಾಡಿ ಕೇಳ್ತಿರ್ತೀನಿ. ಸೊ ಹಂಗಾಗಿ ಅದ್ರ ಬದಲು ನಾನು ಹೋದ್ರಾಯ್ತು ಅಂತೇಳಿ ನಾನು ಅವ್ವ ಮತ್ತು ಅಪ್ಪನ ಜೋಡಿ ಗಾಡಿ ಮಾಡ್ಕೊಂಡು ಹೊಂಟೆ ನೋಡ್ರಿ. ಯಾಕೆ ಇಷ್ಟು ಸಡನ್ಲಿ ಹೊಂಟೀವಿ ಅಂತಂದ್ರೆ ಅವಾಗ ಆರಾಮಿಲ್ಲ ಅಂದ್ರೆ ನಾನು ಬೆಳಗಾವಿಯಿಂದ ಬಂದಾಗನ ಸ್ವಲ್ಪ ಆರಾಮಿಲ್ಲ ಅಂತಂದು ಹೇಳ್ತಿದ್ಲು. ಸೊ ಏನಾಗೈತಿ ಅಂತಂದ್ರೆ ಹೆಣ್ಮಕ್ಳದು ಏಜ್ ಆಯಿತು ಅಂತಂದ್ರೆ ಅದು ಪೀರಿಯಡ್ ಪ್ರಾಬ್ಲಮ್ ಏನಿರುತ್ತಲ್ಲ ಫ್ರೆಂಡ್ಸ. ಸೊ ಅವಂದು one year back period stop ಆಗಿತ್ತು. ಸೊ ಸ್ಟಾಪ್ ಆದ್ಮ್ಯಾಗ ಲಾಸ್ಟ್ ಮಂತ್ ಮತ್ತೆ ಪೀರಿಯಡ್ ಆಗಿ, ಸೊ ಅದು ಸ್ಟಾಪ್ ಆಗಕ್ಕೆ ಆಗತ್ತಾ ಅಂತಂದು ಈ ರೀತಿ ಅಂದ್ಕೊಂಡ್ವಿ ನಾವು. ಸ್ಟಾಪ್ ಆಗಕ್ಕೆ ಅದು ಸ್ಟಾಪ್ ಆಗಿದ್ದು ಮತ್ತೆ ಬರಬಾರ್ದಂತ. ಸೊ ಬರೋದಲ್ದ ಅವಾಗ ಏಕ್ದಮ್ ಮುಂಜಾನೆ ಎದ್ದುಗಡೆನ ಕಂಟಿನ್ಯೂ ಆಗಿ ಪೀರಿಯಡ್ ಆಗಕ್ಕಂತೈತಿ. ಸೊ ಹಂಗಾಗಿ ಒಂದು ರೀತಿ ಭಯ ಫುಲ್ಲು ಏನಂತಾರ ನಮ್ಮ ಕಡೆ ಮೈಮ್ಯಾಗ ಹೊಂಟೈತೆ ಅಂತಂದು ಹೇಳ್ತಾರೆ ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ. ಸೊ ಭಾಳ ಬ್ಲಡ್ ಲಾಸ್ ಆಗಿ ಆಗಕ್ಕಂತೈತಿ. ಸುಮ್ಮನೆ ಯಾಕೆ ಅಂತಂದು ನಿನ್ನೆನ ಹೋಗಬೇಕು ಅಂಥೇಳಿ ಅಂದ್ಕೊಂಡ್ವಿ. ನಿನ್ನೆ ನೋಡಿದ್ರೆ ಸಂಡೇ ಇತ್ತು. ಸೊ ನಾನು ಬರೋದೂ ಒಂದು ಹನ್ನೊಂದು ಹನ್ನೆರಡು ಗಂಟೆ ಆಗ್ಬಿಡ್ತು. ಅವ್ವನು ಏನು ಹೋಗೋದು ಬಿಡು ನೋಡೋಣ, ಪೀರಿಯಡ್ ನಿಲ್ಲಕ್ಕಾಗತ್ತದು ಅಂತಂದಿದ್ಲು. ಬೆ ಅದು ನೋಡ್ರೆ ಬೆಳಗ್ಗೆ ಅಂದ್ರೆ ಮೊನ್ನೆನ ಆಗೈತೆ ಅದು. ನಾನೇನು ಊರಿಗೆ ಬಂದಲ್ಲ, ಊರಿನ ಬರೋ ಹಿಂದಿನ ದಿನನ ಆಗೈತೆ ಅವಾಗ ಪೀರಿಯಡ್. ಸೊ ಮೊನ್ನೆಕ್ಕಿಂತ ನೆಕ್ಸ್ಟ್ ಡೇ ಜಾಸ್ತಿ ಆಗೈತಿ. ನೆಕ್ಸ್ಟ್ ಡೇಗಿಂತ ಇವತ್ತು ಬೆಳಗ್ಗೆ ಫುಲ್ಲು ಜಾಸ್ತಿ ಆಗೈತಿ. ಬಾತ್ರೂಮಿಂದ ಹೊರಗನ ಬರುವ ಅಲ್ಲೇ ಕುಂತು ಬಿಟ್ಟಿದ್ಲು. ಸೊ ನಮಗೊಂದು ರೀತಿ ಟೆನ್ಷನ್, ಏನಪ್ಪ ಇದು ಅಂಥೇಳಿ. ಸೊ ಹಾಗಾಗಿ ಸುಮ್ಮನೆ ಯಾಕಂತಂದು ಬಡ ಬಡ ಗಾಡಿ ಮಾಡಿಕೊಂಡು ಇವಾಗ ಕರ್ಕೊಂಡು ಬಂದು ನೋಡ್ರಿ ಅವನು ಹಾಸ್ಪಿಟಲ್ಗೆ. ಇನ್ನೊಂದು ರೀತಿ ಭಯ ಯಾಕಂದೈತಿ. ಹೆಚ್ಚು ನನಗೆ ಒಂದು ಸ್ವಲ್ಪನೂ ಹೇಳಿಲ್ಲ ನೋಡ್ರಿ ಅವ್ವ, ಸ್ವಲ್ಪ ಅಂದ್ರೆ ಸ್ವಲ್ಪ ಏನೂ ಹೇಳಿಲ್ಲ. ಬೈದೆ ಅಂದ್ರೆ ತಂಗಿ ಡೆಲಿವರಿ ಪ್ರೆಗ್ನೆಂಟ್ ಇದ್ಲಿಲ್ಲ ತಂಗಿ. ಸೊ ಆ ಟೈಮ್ನಾಗನ ಹಾಸ್ಪಿಟ್ಲ್ ಹೋಗಿ ಚೆಕಪ್ ಮಾಡಿಸ್ಕೊಂಡದು ಬಂದಾಳ. ಅಂದ್ರೆ ವೈಟ್ ಪೀರಿಯಡ್ ಆಗ್ತಿತ್ತಂತ, ಅಂದ್ರೆ ಬಿಳ್ಸರ್ಗೆ ಹೋಗ್ತಿತ್ತಂತ. ಸೊ ಅದ್ರ ಚೆಕಪ್ ಮಾಡಿಸ್ಕೊಂಬರಕಂತೇಳಿ ಹೋದಾಗ ಡಾಕ್ಟರ್ ಬಾಗಲಕೋಟೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಬ ಅಂತಂದು ಹೇಳ್ಯಾರ. ಮತ್ತು ಸ್ಕ್ಯಾನಿಂಗ್ ಗಿನಿಂಗ್ ಅಂತಂದ್ರೆ ಮತ್ತು ಎಲ್ಲಿ ಆಪ್ರೇಷನ್ ಅದು ಅಂಥೇಳಿ ಕುಂತ್ರ ಮಗಳು ಡೆಲಿವರಿಗೆ ಅಂಥೇಳಿ ಬಂದಾಳ ಅಂತಂದು ಮನ್ಯಾಗ ಒಬ್ರಿಗೂ ಯಾರಿಗೂ ಹೇಳಿಲ್ಲ, ಅಪ್ಪಗೂ ಹೇಳಿಲ್ಲ, ನನಗೂ ಹೇಳಿಲ್ಲ. ನನಗೆ ಈಗ ಊರಿಗೆ ಬಂದಾಗ ಗೊತ್ತಾಗೈತಿ ನೋಡ್ರಿ. ಅವನಂತೂ ನುಗ್ಗ ಬೈದ, ಒಂದು ಸ್ವಲ್ಪ ಹೇಳಿಲ್ಲ ಅಲ್ವ ನನಗೆ ನೀನು ಅಂತಂದು. ಅದು ಇವಾಗೂ ಗೊತ್ತಾಗ್ತಿರ್ಲಿಲ್ಲ, ಡೈರೆಕ್ಟ್ ನಾನು ಸೀದಾ ಜಾತ್ರೆಗೆ ಬಂದಿದ್ನಿ ಅಂತಂದ್ರೆ. ಸೊ ಇವಾಗೂ ಗೊತ್ತಾಗ್ತಿರ್ಲಿಲ್ಲ, ಒಂದು ಎರಡು ದಿನ ಮುಂಚಿತವಾಗಿ ಬಂದಿನ ಅಂತೇಳಿ ಗೊತ್ತಾಗೈತಿ ನೋಡ್ರಿ. ಸೊ ನಾನು ಅಪ್ಪ ಅಂತೂ ನುಗ್ಗಂದ್ರೆ ನುಗ್ಗ ಬೈದ್ವಿ ನೋಡ್ರಿ. ಮೊದಲೇ ಹೇಳಬೇಕಿಲ್ಲ, ಯಾಕೆ ಹೇಳಿಲ್ಲ ಅಂತಂದು. ಅದ ಆಪ್ರೇಷನ್ ಅಂತಂದ್ರೆ ಏನು ಮಾಡೋದು, ಮಗು ಡೆಲಿವರಿ ಟೈಮ್ನಾಗ ನಾನು ಆಪ್ರೇಷನ್ ಮಾಡ್ಕೊಂಡು ಕುಂತ್ರೆ ಆಕಿನ ಡೆಲಿವರಿ ಯಾರು ಮಾಡೋದು ಅಂತೇಳಿ ಅವನ ತಲೆಯಾಗ ಹಿಂಗೆ ಈ ರೀಸನ್ಗೆ ಹೇಳಿಲ್ಲ ಅಂತ ನೋಡ್ರಿ. ಸೊ ಈಗ ಅದು ಜಾಸ್ತಿ ಆಗ್ಬಿಟ್ಟೈತಿ ಪೀರಿಯಡು. ಬೆಳಗ್ಗೆ ಹಾಸ್ಪಿಟಲ್ ಮನೆಯಿಂದ ಹಾಸ್ಪಿಟಲ್ ಬರೋವರೆಗೂ ಒಟ್ಟು ಬಾತ್ರೂಮ್ನಾಗ ಫಿಕ್ಸ್ ಅಲ್ಲೇ ಕುಂತ್ಬಿಟ್ಟಿದ್ಲು.
ವಡ ಇಲ್ರಿ.
ನನಗಂತೂ ಇನ್ನೊಂದು ರೀತಿ ಭಯ ಭಯ ಹಾಕೊಂಡಿತ್ತು. ಹಾಸ್ಪಿಟಲ್ ಕರ್ಕೊಂಡು ಬಂದೀವಿ, ಚೆಕಪ್ ಮಾಡಿ ಕೊಟ್ಟಾರ. ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗನ ಹೋದ್ವಿ, ಗುಳೇದಗುಡ್ಡ ಗೌರ್ಮೆಂಟ್ ಹಾಸ್ಪಿಟಲ್ಲು. ಅಲ್ಲಿ ಕುರಿ ಡಾಕ್ಟ್ರ್ ಅಂತ ಅದಾರ, ಅವ್ರದ್ದು ಮತ್ತು ಪ್ರೈವೇಟ್ ಹಾಸ್ಪಿಟಲ್ ಐತಿ. ಸೊ ಅಲ್ಲಿ ಮತ್ತೆ ಬರೆದು ಕೊಟ್ಟರು ಸ್ಕ್ಯಾನಿಂಗು. ಸೊ ಬರೋಕಿನ್ನು ಒಂದು ಗಂಟೆ ಆಗತ್ತೆ ಅಂತಂದರು. ಸೊ ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡ್ಕೊಂಡು ಬರ್ರಿ, ಸ್ಕ್ಯಾನಿಂಗ್ ಮಾಡಬೇಕು, ಖಾಲಿ ಹೊಟ್ಟೆ ಇರಬಾರ್ದು ಅಂತಂದರು. ಮತ್ತು ಇಲ್ಲಿ ಸರ್ಕಾರ ದವಾಖಾನೆ ಹತ್ರನ ಕಾಯಿಪಲ್ಲೆ ಬಜಾರ್ದಾಗ ಒಂದು ಹೋಟೆಲ್ it ಇತ್ತು. ಸೊ ಮುಂದೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಮುಂದೆ ಹೋಗ್ಲಿಲ್ಲ, ಇಲ್ಲೇ ಬಂದ್ವಿ. ಅಷ್ಟೊಂದೇನೋ ಚೆನ್ನಾಗೂ ಇರಲಿಲ್ಲ, ಎಲ್ಲ ಇಡ್ಲಿ ಸಾಂಬಾರೆಲ್ಲ ಒಂಥರ ಆಗಿದ್ವು. ನಂಗೇನು ಅಷ್ಟೊಂದೇನು ಲೈಕ್ ಆಗಲಿಲ್ಲ. ಅದೇ ಹೇಳಕತ್ತಿದ್ದವ, ಚಲೋನ ಇಲ್ವೇ, ಸಾರು ಚಲೋ ಇಲ್ಲ, ಚಟ್ನಿನೂ ಚಲೋ ಇಲ್ಲ, ಇಡ್ಲಿನೂ ಚಲೋ ಇಲ್ಲ ಅಂತಂದು. ಸೊ ಮತ್ತೇನು ಮಾಡೋದು, ಅದ ಒಂದು ಸರ್ಕಾರ ದವಾಖಾನೆ ಅಂತ ಹೋಟೆಲ್ ಇದ್ದಿದ್ದು ಅಂತ ಅಂದ್ರೆ. ಸೊ ಅದನ್ನ ಒಂದು ಪ್ಲೇಟ್ ಇಡ್ಲಿ ತಿನ್ಕೊಂಡು, ಮೈಸೂರು ಬೋಂಡ ತಿನ್ಕೊಂಡು, ಹಿಂಗೆ ಕಬ್ಬಿನ ಹಾಲು ಕುಡಿತೀನಿ ಅಂತಂದವ. ಕಬ್ಬಿನ ಹಾಲು ಕುಡ್ಸಿದ್ರೆ ಆತು ಅಂಥೇಳಿ ಕುಡ್ಸಾಕಂತೀವಿ. ಒಂದು ರೀತಿ ಅವನು ನೋಡ್ತಾ ಇರೋದು ಮಖ ಎಲ್ಲ ಸಣ್ಣಾಗ್ಬಿಟ್ಟೈತಿ, ಒಂದು ರೀತಿ ವೀಕ್ ಆದ ರೀತಿ ಆಗಕ್ಕಂತಲ್ಲ. ಅಂದ್ರೆ ಆಕಿಗೆ ಅದಷ್ಟೇ ಅಲ್ದನ ಮತ್ತು ಯಾವ ರೀತಿ ಅಂತಂದ್ರೆ ಡೆಲಿವರಿ ಟೈಮ್ನಾಗ ಹಿಂಗೆ ಪೇನ್ ಬರುತ್ತೆ ನೋಡ್ರಿ. ಸೊ ಆ ರೀತಿ ಪೇನ್ ಬಂದು ಬರಾಕಂತೈತಿ, ಬಿಟ್ಟು ಬಿಟ್ಟು ಬ್ಯಾನ್ ಬರಾಕಂತ ಅಂತಂದು ಹೇಳಕಂತಿದ್ಲು. ಸೊ ಇದನ್ನೆಲ್ಲ ಕೇಳಿದ್ರೆ ನನಗೆ ಇನ್ನೂ ಭಯ ಅಂದ್ರೆ ಭಯ. ಗೊತ್ತಿರೋರ್ನ ಹಿಂಗೆ ಹಿರಿಯರು ಇರ್ತಾರೆ ನೋಡ್ರಿ, ಅವ್ರನ್ನ ಕೆಲವ್ರು ಜನನ ಕೇಳಿದಾಗ ಅದೇನಿಲ್ಲ ನಿಲ್ಲಕ್ಕೆ ಆಗ್ತೈತಿ ಅಂತಂದು ಸ್ವಲ್ಪ ಜನ ಹೇಳ್ತಾರ. ಡಾಕ್ಟರ್ ನೋಡಿದ್ರೆ ಅದು ಸ್ಟಾಪ್ ಆಗಿದ್ದು ಮತ್ತೆ ಬರಬಾರ್ದಮ್ಮ, ಅದು ಪೀರಿಯಡ್ ಗಡ್ಡೆ ಗಡ್ಡೆ ರೀತಿ ಬರಾಕಂತೈತಿ, ಹಂಗೆ ಬರಬಾರ್ದು ಅಂತಂದ್ರೆ ಡಾಕ್ಟರ್ನ ಚೆಕ್ ಮಾಡಿ ರಿಪೋರ್ಟ್ನ ಮತ್ತು ಸ್ವಲ್ಪ ಸ್ಯಾಂಪಲ್ನ ಬಾಗಲಕೋಟೆಗೆ ಕಳಿಸ್ತೀವಿ. ರಿಪೋರ್ಟ್ ಏನು ಬರುತ್ತೋ ನೋಡೋಣ, ಒಂದು ವಾರ ಬಿಟ್ಟು ಬರ್ತೈತಿ. ಇವಾಗ ಒಂದು ಇಪ್ಪತ್ತು ದಿನದ್ದು ಅದು ಗುಳಿಗೆದು ಬರೆದು ಕೊಟ್ಟಾರ. ಸೊ ಗುಳಿಗೆದು ತೊಗೊಳಕಂತೀವಿ. ಸಿಕ್ಕಾಪಟ್ಟೆ ಅವ್ವ ಭಾಳ ಅಂದ್ರೆ ಭಾಳ ತ್ರಾಸ ಮಾಡ್ಕೊಂಡ್ಲು. ಹೆಂಗಂದ್ರೆ ನೋಡಿದ್ರೆ ನಮ್ಮ ಅವ್ವ ಎಷ್ಟು ಗಟ್ಟಿ, ಎಷ್ಟೇ ನೋವಿದ್ರು ತಡ್ಕೊಂತಾಳ. ಆಕಿನ ಅಂತ ಆಕಿನ ಡಾಕ್ಟರ್ ಅದು ಚೆಕ್ ಮಾಡ್ಬೇಕಾದ್ರೆ ಎಷ್ಟು ಅಳದು ಚೀರಾಡೋದು ಮಾಡಾಕಂತಿದ್ಲು. ನಾನಂತೂ ಹೊರಗೆ ನಿಂತು ಅನ್ ಕೆಟ್ಟ ಹೆದ್ರಿಕೆ ಬರಾಕಂತಿದ್ದೆ ನನಗಂತೂ. ಏನಪ್ಪ ಇದು ಹೆಣ್ಣಿನ ಜೀವನ, ಹೆಣ್ಣ ಹುಟ್ಟಲೇಬಾರ್ದು ಅನ್ನೋ ಥರ ಫೀಲ್ ಆಗ್ಬಿಡ್ತು ನೋಡ್ರಿ. ಸೊ ನಾನು ಅನ್ಕೊಂಡಿದ್ದೆ ಹೆಣ್ಮಕ್ಳಿಗೆ ಡೆಲಿವರಿ ಟೈಮ್ನಾಗ ಅಷ್ಟ ತ್ರಾಸ ಆಗ್ತೈತಿ, ಅದು ಒಂದು ನಾವು ಸ್ಟೇಜ್ ದಾಟ್ಬಿಟ್ರೆ ನಾವು ಗೆದ್ದಂಗೆ ಅಂಥೇಳಿ ನಾನು ಅನ್ಕೊಂಡಿದ್ದೆ. ಅದು ಅಲ್ಲದೆ ಇದು ಒಂದು ಬೇರೆ ಇರುತ್ತೆ ನೋಡ್ರಿ. ಸೊ ಮೂವತ್ತು ಮೂವತ್ತೈದು ವರ್ಷದ ನಂತರ ಇದೊಂದು ಗರ್ಭಕೋಶದೊಂದು ಪ್ರಾಬ್ಲಮ್ ಬರ್ತೈತಿ. ಸೊ ಇವು ನನಗೆ ಆ್ಯಕ್ಚುಲಿ ಅವಾಗ ಈ ರೀತಿ ಆದಾಗ್ಲೇ ಇದು ನಂಗೆ ವಿಷಯ ಗೊತ್ತಾಗಿದ್ದು. ಅಲ್ಲೂ ಹಾಸ್ಪಿಟ್ಲ್ ಎಲ್ಲ ಒಳಗೆ ಹೇಳಕ್ಕಂತಿದ್ರು ಗರ್ಭಕೋಶದ ಟೈಮ್ ಮುಗೀತು ಅಂತಂದ್ರೆ ಅದನ್ನ ತೆಗ್ಸ್ಬಿಡ್ಬೇಕಮ್ಮ ಅಂತಂದು. ಸೊ ಡಾಕ್ಟರ್ ನೆಕ್ಸ್ಟ್ ಮಂತ್ ಏನೋ ಒಂದು ಗರ್ಭಕೋಶದ ಅದು ಆಪ್ರೇಷನ್ ಆಗುತ್ತೆ ಏನೋ ನೋಡಬೇಕು, ಏನೇನು ರಿಪೋರ್ಟ್ ಬರುತ್ತಾ ಅಂತಂದು. ಒಂದು ವಾರ ಬಿಟ್ಟು ಬರ್ರಿ, ರಿಪೋರ್ಟ್ ಬರ್ತೈತಿ ಅಂತಂದು ಹೇಳ್ಯಾರ. ಸೊ ಇವಾಗ ಇವತ್ತು ಬಂದು ಸಂಡೇ. ಸೊ ಈ ಬ್ಲಾಗ್ ನಿಮ್ಗೆ ರೀಚ್ ಆಗಕ್ಕೆ ಸೋಮವಾರ ನಾವು ಹೋಗಿದ್ದು ಚೆಕಪ್ಪಿಗೆ. ನೋಡಬೇಕು ಏನು ರಿಪೋರ್ಟ್ ಬರುತ್ತಾ ಅಂತಂದ್ರೆ ನಾರ್ಮಲ್ ಬಂದರೆ ಸಾಕು ಅಂತೇಳಿ ಅನಿಸ್ಬಿಟ್ಟೈತಿ. ನೆಕ್ಸ್ಟು ಒಂದು ತಿಂಗಳಾಗಿಂದ ಹಾಸ್ಪಿಟಲ್ಗೆ ಮತ್ತೆ ಬರೋಕ್ಕೆ ಹೇಳ್ಯಾರ. ಸೊ ಎಲ್ಲ ಒಳ್ಳೇದಾದರೆ ಸಾಕು. ನೀವೆಲ್ಲರೂ ಬ್ಲೆಸ್ ಮಾಡಿರಿ, ವಿಶ್ ಮಾಡಿರಿ.
ಹತ್ತು ರೂಪಾಯಿ ಏನು ಚಿಲ್ಲರೆ ಕೊಡಿ, ಹತ್ತು ರೂಪಾಯಿ.
ಹತ್ತು ರೂಪಾಯಿ ಅಷ್ಟ ಕೊಡು ಈಗ. ಹ್ಮ್ ನೋಡ್ರಿ ಅರ್ಜು.
ತಿನ್ನಾಕ ಅಲ್ಲೇವ ಹಿಟ್ಟು ಹಾಕಿಸ್ಕೊಂಬರಾಕ ತಿನ್ನಾಕ ಅಂತಿಕ್ಕಿ.
ಸಣ್ಣಗ ಹಾಕನು.
ಹಾಂ, ಇದು.
ಈ ಕಟ್ ಹೋಗಿ ತರಕ್ ಬರ್ತದ ಇಲ್ಲ.
ಅದ್ ನೋಡಕ್ ಹೆಂಗ ಅದನ್ನ ತೆಗಿ ಅನಿತ ಮಡಚದನ.
ಏಟ್ ನೋಡ್ ಮಲ್ಲಪ್ಪ. ಏನು?
ಎಸ್, ಈಗ ನೋಡ್ರಿ ಮನೆಗೆ ಬಂದ್ವಿ. ಅವ್ವಾಗ ಏನಂದ್ರೆ ಬಿಲ್ಲಿಂದನ ಚಿಂತೆ, ಎಷ್ಟಾಯ್ತೋ ಏನೋ ಅಂಥೇಳಿ. ಸೊ ಈಗ ಹಿಂಗೆ ಹೋಗಿ ಹಿಂಗೆ ಚೆಕಪ್ ಮಾಡಿಸ್ಕೊಂಡು ಬಂದಿದ್ದಕ್ಕನ ಏನಿಲ್ಲ ಐದು ಸಾವಿರ ಮೇಲೆ ಆಯ್ತು ನೋಡ್ರಿ. ಅದ ಎದಕ್ಕೆ ಎದೆ ಹೊಡ್ಕೊಂತಾಳವ. ಇನ್ನು ಆಪ್ರೇಷನ್ ಅದು ಇದು ಅಂದರೆ ಎಷ್ಟು ಖರ್ಚು ಬರುತ್ತಾ ಏನು, ಇನ್ನು ನಾಲ್ಕು ಮಂದಿ ಮಕ್ಕಳದ್ದು ಮದ್ವೆ ಮಾಡಬೇಕು, ಮನೆ ಕಟ್ಟಿದ್ದ ಸಾಲ ಐತಿ.
ಅಂತ ಹಿಂಗೆ ಚಿಂತೆ ಮಾಡ್ತಾಳೆ ನೋಡ್ರಿ. ಈಗಿನ ಇಬ್ಬರದಷ್ಟ ಮದುವೆ ಆಗೈತೆ, ನಂದು ಮತ್ತು ತಂಗಿದು. ಸೊ ಇನ್ನು ಗಂಡು ಮಕ್ಕಳದಿಲ್ಲ. ಅದ್ರಾಗ ಬೇರೆ ದೊಡ್ಡ ಮಗಂದೊಂದು ಹಂಗಾಗೈತಿ, ಕೈ ಕಾಲು ಮುರ್ಕೊಂಡು ಅವ ಅಂತೂ ಫುಲ್ ಜೀವನ ಹಾಳ ಹಾಳಾಗೋಯ್ತು ಒಂದು. ಅದ ಕೇಳಕ್ಕಂತಿದ್ಲು ಅವ್ವ ಅಪ್ಪನ ಎಷ್ಟಾಯಿತು ಏನು ಅಂತೇಳಿ. ಅಲ್ಲಿ ಹಾಸ್ಪಿಟ್ಲ್ ಒಳಗಂದ್ರೆ ಫುಲ್ ಆಕಿಗೆ ಒಂದು ರೀತಿ ಫುಲ್ ಪೇನ್ ಇತ್ತ, ಇದ್ರೊಳಗೆ ಆಕಿಗೆ ಮಾತಾಡಕ್ಕನ ಆಗಿಲ್ಲ. ಸೊ ಈಗ ಮನೆಗೆ ಬಂದಿಂದ ಕೇಳಕತ್ತಿದ್ಲು. ಸೊ ಟ್ಯಾಬ್ಲೆಟ್ ಅದೆಲ್ಲ ಕೊಟ್ರ, ಅದೆಲ್ಲ ತಗೋ ಟ್ಯಾಬ್ಲೆಟು ಟೈಮ್ ಟು ಟೈಮ್ ಅಂತಂದು ಹೇಳಕ್ಕಂತಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಟಾಟಾ, ಬೈ ಬಾಯ್.